Rajadhari TV, ಅಡೆತಡೆ ಇಲ್ಲದ ಪ್ರಜಾಧಾರೆ.
ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ Rajadhari TV. Rajadhari ಟಿವಿಯನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನಾವು ಇವತ್ತು ಸಂದರ್ಶನ ಮಾಡ್ತಿರುವಂಥ ವ್ಯಕ್ತಿ ಪುನೀತ್ ಕೆರೆಹಳ್ಳಿ.
ಹುಲಿಯನ್ನ ಕೊಂದು ನಾನು ತಿಂತೇನೆ ಅಂದ್ರೆ ಬಿಡ್ತೇವಾ? ನಾನು ನವಿಲನ್ನ ಕೊಂದು ತಿಂತೇನೆ, ನನ್ನ ಆಹಾರದ ಹಕ್ಕು ಅಂತಾನೆ. It is possible? ನನ್ನ ರಾಷ್ಟ್ರದಲ್ಲಿ ನವಿಲನ್ನ ಕೊಂದು ತಿನ್ನೋದಕ್ಕೆ ನಾವು ಬಿಡ್ತೀವಾ? ಅದು ಸಾಧ್ಯ ಇದೆಯಾ? ಅದೇ ಅವರವರ ರಾಷ್ಟ್ರಗಳಲ್ಲಿ ಇಟ್ಕೊಳ್ಳಿ. ಬಲಿ ಏನಾರು ಆಗಿದ್ರೆ ಅದು ಗಾಂಧಿ ಭಾಷಣಕ್ಕೆ ಬಲಿಯಾಗಿದ್ದಾರೆ ಅಂತ ಹೇಳಿ ನಾನು ಒಪ್ಕೊಳ್ತೇನೆ. ತರದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಭಾರತದ ಪರಂಪರೆಯಾದ ಬೌದ್ಧ ಧರ್ಮಕ್ಕೆ ಯಾಕೆ ಹೋದ್ರು? ಯಾವುದೇ ಹಣ, ಆಮಿಷಗಳು, ಅಧಿಕಾರ, ದಾಹಗಳು ನನ್ನನ್ನು ಏನು ಮಾಡೋದಕ್ಕಾಗೋದಿಲ್ಲ. ಪುನೀತ್ ಕೆರೆಹಳ್ಳಿಯನ್ನ ಮುಟ್ಲಿಕ್ಕೆ ಯಾವ ಕಡೆಯಿಂದನೂ ಸಾಧ್ಯ ಇಲ್ಲ. ಕೊನೆಯ ಮಾರ್ಗ ಅಂತ ಏನಾದ್ರೂ ಒಂದಿದ್ರೆ ಅದು ಪೊಲೀಸರನ್ನ ಬಳಸ್ಕೊಳ್ಳೋದು, ಇಲಾಖೆಗಳನ್ನ ದುರ್ಬಳಕೆ ಮಾಡ್ಕೊಳ್ಳೋದು, ಕೇಸ್ ಹಾಕೋದು, ಜೈಲ್ಗೆ ಹಾಕೋದು. ಇದು ಈ ಹಿಂದೆ ಕೂಡ ಮಾಡ್ಕೊಂಡು ಬಂದಿದ್ದಾರೆ. ನಾವು hindu ಸಮಾಜಕ್ಕೆ ಬೇಲಿಯಾಗಿದ್ದೀವಿ. ಬೇಲಿ ರಕ್ಷಣೆಯನ್ನು ಯಾರು ಮಾಡ್ತಾರೆ ಅಂತ ಅಂದ್ರೆ ಅದ್ರ ಮಾಲೀಕ ಮಾಡ್ತಾನೆ.
ಪುನೀತ್ ಕೆರೆಹಳ್ಳಿ ಅಂತಂದ್ರೆ ಇತ್ತೀಚೆಗೆ ಹಲವಾರು ಪ್ರಕರಣಗಳನ್ನ ಮೈ ಮೇಲೆ ಹಾಕೊಂಡು ಹಲವಾರು ವಿವಾದಗಳಿಗೆ ಸಿಕ್ಕಿರುವಂತ ಒಬ್ಬ ವಿವಾದಾತ್ಮಕ ವ್ಯಕ್ತಿ. ಈತನ ಹಿನ್ನೆಲೆ ಏನು? ಈತ ಏನ್ ಮಾಡೋದಕ್ಕೆ ಹೊರಟಿದ್ದಾನೆ? ಸಮಾಜದಲ್ಲಿ ಈತನ ಏನು ಒಂದು ಸಾಧನೆಗಳೇನು, ಅಥವಾ ಈತನ ಹಿನ್ನಡೆ ಏನು, ಅಥವಾ ಇವನ ಮುಂಜಾಗೃತಿ ಏನು, ಇವೆಲ್ಲವನ್ನ ತಿಳ್ಕೊಳ್ಬೇಕು. ಹಾಗೇನೆ ಇವತ್ತು ಗೋ ಸಂರಕ್ಷಣೆ ಅಭಿಯಾನವನ್ನ ಮಾಡ್ತಾ ಇದ್ದಾರೆ. ಇದನ್ನ ಹೇಳಕ್ ಮೊದಲು ಗೋವಿನ ಬಗ್ಗೆ ಒಂದೆರಡು ಮಾತು ಹೇಳದೆ ಹೋದ್ರೆ ಈ ಕಾರ್ಯಕ್ರಮಕ್ಕಾಗ್ಲಿ, ಒಂದು ಈ ಈ ಒಂದು ಸಂದರ್ಶನಕ್ಕಾಗ್ಲಿ ಅರ್ಥಪೂರ್ಣ ಅಲ್ವೇ ಅಲ್ಲ. ನಾವು ಮತ್ತು ನಮ್ಮ ಪರಿಸರ, ಹಾಗೆ ನಾವು ಮತ್ತು ನಮ್ಮ ತಾಯಿ. ನಮ್ಮ ತಾಯಿ ನಮ್ಮನ್ನ ಜನ್ಮ ಕೊಟ್ಟು ನಮ್ಮನ್ನ ಪಾಲನೆ ಮಾಡ್ತಾ, ನಮಗೆ ಹಾಲು, ನಮ್ಮ ಹಸಿವುಗಳನ್ನ ನೋಡ್ತಾ ನಮ್ಮನ್ನ ಪೋಷಣೆ ಮಾಡ್ತಾಳೆ. ಒಂದು ಅವಧಿಗೆ ಮಾತ್ರ, ಒಂದು ಕಾಲಮಿತಿಯೊಳಗೆ ನಮ್ಮ ತಾಯಿಯಿಂದ ನಾವು ಈ ಪಾಲನೆಯನ್ನು ನೋಡ್ಬೋದು. ಆದರೆ ಇಡೀ ಜೀವನ ಪೂರ್ತಿ ನಾವು ಹಾಲನ್ನ ಏನಾದರೂ ತಗೊಳ್ಳೋದಾದ್ರೆ ಅಥವಾ ಈ ಸಮ ಸಮಸ್ತರು ಪಡೆಯೋದಾದ್ರೆ ಅದು ಗೋವಿನಿಂದ ಮಾತ್ರ. ಗೋವಿನಿಂದ ಹಾಲನ್ನ, ಹೈನುಗಾರಿಕೆಯನ್ನ, ಮೊಸರೆ, ಮಜ್ಜಿಗೆ, ಬೆಣ್ಣೆ, ಹಾಲು, ತುಪ್ಪ ಎಲ್ಲವನ್ನ ಪಡೆಯೋ ನಾವು ಕಡೆಗೆ ಗೋಮಾಂಸವನ್ನು ಭಕ್ಷಣೆ ಮಾಡ್ತೀವಿ.
ಇದು ಇವತ್ತಿನ ಸಮಾಜದ ಪ್ರಶ್ನೆ. ಗೋಭಕ್ಷಣೆ, ಗೋ ಮಾತೆ ಅಂತ ಪೂಜೆ ಮಾಡುವಂಥ ಈ ಭಾರತ ದೇಶದಲ್ಲಿ ಅಪರಾಧನ? ಗೋಭಕ್ಷಣೆ ಒಂದು ಪರಂಪರೆ ಆಗಿರ್ಬೋದು. ಗೋಭಕ್ಷಣೆಯಲ್ಲಿ ಬಹಳಷ್ಟು ಜನ ಹಿಂದೂಗಳು ಕೂಡ ಇರ್ಬೋದು. ಗೋಭಕ್ಷಣೆಯನ್ನ ಹಾಗಂತ ನಿಲ್ಸಕ್ಕಾಗುತ್ತಾ? ಗೋರಕ್ಷಣೆಯಲ್ಲಿ ತೊಡಗಿರುವಂತ ಕೆಲವು ವ್ಯಕ್ತಿಗಳು ಗೋಭಕ್ಷಣೆಯನ್ನ ನಿಲ್ಲಿಸಿ ಅಂತ ಹೇಳೋದ್ರಲ್ಲಿ ಏನ್ ಅರ್ಥ ಇದೆ? ಸಾಂವಿಧಾನಿಕವಾಗಿ ನಾವು ಬೇಕಾದಂಥ ಬಟ್ಟೆಯನ್ನ, ನಮಗೆ ಬೇಕಾದಂಥ ಆಹಾರವನ್ನ, ನಾವು ಬೇಕಾದಂತೆಲ್ಲ ಸ್ವಾತಂತ್ರ್ಯವನ್ನು ಅನುಭವಿಸೋದಕ್ಕೆ ಸಾಂವಿಧಾನಿಕವಾಗಿ ಅಧಿಕಾರ ಇದೆ ಅನ್ನೋ ಅನ್ನೋದಾದರೆ ಈ ಗೋವಿನ ವಿಷಯದಲ್ಲಿ ನಮ್ಮ ಸಾಂವಿಧಾನಿಕ ಹಕ್ಕಿನ ಬಗ್ಗೆ ಪ್ರಶ್ನೆ ಬರೋದಿಲ್ವಾ? ಇವೆಲ್ಲ ಪ್ರಶ್ನೆಗಳನ್ನ ನಾವು ಏನು ಪುನೀತ್ ಕೆರೆಹಳ್ಳಿ ಈ ವ್ಯಕ್ತಿಯ ಸಂದರ್ಶನದಲ್ಲಿ ಆತನನ್ನು ಸಂಪೂರ್ಣವಾಗಿ ಕೇಳಿದ್ದೇವೆ. ಪುನೀತ್ ಕೆರೆಹಳ್ಳಿ ಎಷ್ಟೇ ಕೇಸುಗಳನ್ನು ಮೈ ಮೇಲೆ ಹಾಕೊಂಡಿದ್ರು ಕೂಡ ಆತನಿಗೆ ದಿನನಿತ್ಯ ಬೆದರಿಕೆ ಕರೆಗಳು ಬರ್ತಾ ಇದ್ದಾವೆ, ಅನೇಕ ಥ್ರೆಟ್ಗಳು ಅವನಿಗಿದೆ. ಅಷ್ಟಿದ್ರೂ ಕೂಡ ಆ ವ್ಯಕ್ತಿ ಸರಳವಾಗಿ ಸಹಜವಾಗಿ ಬಿ ಎಂ ಟಿ ಸಿ ಬಸ್ನಲ್ಲಿ, ಮೆಟ್ರೋದಲ್ಲಿ ಒಂದು ಪಂಚೆ ಒಂದು ಶರ್ಟ್ನ ಹಾಕೊಂಡು ನಿರಾತಂಕವಾಗಿ ಓಡಾಡ್ತಾ ಇದ್ದಾನೆ. ಹಾಗಾದರೆ ಪುನೀತ್ ಕೆರೆಹಳ್ಳಿ ಎಂದಿರುವಂಥ ಆ ಹಿನ್ನೆಲೆ ಏನು? ಬನ್ನಿ, ಇವೆಲ್ಲನ ತಿಳ್ಕೊಳ್ಳೋದಕ್ಕೆ ನಮ್ಮ ಕಾರ್ಯಕ್ರಮವನ್ನ ನಿಮಗೆ ಸ್ವಾಗತ ಕೋರ್ತಾ ಈ ಕಾರ್ಯಕ್ರಮದಲ್ಲಿ ನಿಮ್ಮೆಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನು ಹುಡ್ಕೋಣ. ಪುನೀತ್ ಕೆರೆಹಳ್ಳಿ ಇವತ್ತು ಪುನೀತ್ ಕೆರೆಹಳ್ಳಿ ಅಂತಂದ್ರೆ ಕರ್ನಾಟಕದಲ್ಲಿ ಮಾತ್ರ ಅಲ್ಲ, ಇವತ್ತು ಹಿಂದೂ ಸಮಾಜದ ಜಾಗೃತಿಯ ಕಣ್ಣು ಅಂತ ಹೇಳಿ ಹೆಸರುವಾಸಿಯಾಗಿದ್ದಾರೆ ಪುನೀತ್ ಕೆರೆಹಳ್ಳಿ. ಪುನೀತ್ ಕೆರೆಹಳ್ಳಿ ಅಂದ್ರೆ ಹಿಂದುತ್ವನ? ಹಿಂದುತ್ವ ಅಂದ್ರೆ ಬಹುಶಃ ಪುನೀತ್ ಕೆರೆಹಳ್ಳಿನ?
ಇಲ್ಲ, ಅಂದ್ರೆ ಹೆಸರಿನ ಜೊತೆ ಧರ್ಮ ಅಲ್ಲ, ಧರ್ಮದ ಜೊತೆ ನನ್ನ ಹೆಸರು ಅಷ್ಟೇ. ಧರ್ಮದ ಕಾರ್ಯವನ್ನು ಮಾಡಬೇಕು, ಹಿಂದುತ್ವದ ವಿಚಾರದಲ್ಲಿ ಹೋರಾಟ ಮಾಡಬೇಕು ಅಂತ ಹೇಳಿ ಪುನೀತ್ ಕೆರೆಹಳ್ಳಿ ಬಂದಿರೋದೇ ಹೊರತು ಪುನೀತ್ ಕೆರೆಹಳ್ಳಿ ಒಬ್ಬನಿಂದನೇ ಹಿಂದುತ್ವವೂ ಅಲ್ಲ. ಪುನಿ ಹಿಂದುತ್ವದಲ್ಲಿ ನನ್ನಂಥ ಸಾವಿರಾರು ಜನರಿದ್ದಾರೆ. ಹೌದು, ಇವತ್ತಿನ ಯುವಕರಲ್ಲಿ ಒಂದಷ್ಟು ಜಾಗೃತಿಯನ್ನು ಮೂಡಿಸ್ಲಿಕ್ಕೆ, ಅರಿವನ್ನು ಮೂಡಿಸ್ಲಿಕ್ಕೆ ಪ್ರಯತ್ನ ಪಟ್ಟಿರೋದ್ರಿಂದ ಅವರನ್ನು ತಲುಪಿದ್ದೀವಿ. ನಿಮ್ಮೆಲ್ಲರ ಮುಖಾಂತರ ಅವರನ್ನು ತಲುಪಿದ್ದೀವಿ. ಅವರೆಲ್ಲರ ಪ್ರೋತ್ಸಾಹ ನಮ್ಮ ಜೊತೆ ಇರೋದ್ರಿಂದ ಆ ಹೆಸರಿಗೆ ಒಂದು ಇವತ್ತೊಂದು ನಂಬಿಕೆ ಬಂದಿದೆ ಇಡೀ ರಾಜ್ಯದ ಯುವಕರಲ್ಲಿ ಮತ್ತು ಹಿಂದೂಗಳಲ್ಲಿ. ಪುನೀತ್ ಕೆರೆಹಳ್ಳಿ ಹೌದು ಧರ್ಮದ ವಿಚಾರದಲ್ಲಿ ಮತ್ತೊಂದು ಕ್ರಾಂತಿಯನ್ನು ಮಾಡ್ತಾನೆ ಅನ್ನೋ ನಂಬಿಕೆ ಅವರಲ್ಲಿ ಹೆಚ್ಚಾಗಿರೋದ್ರಿಂದ ಆ ಹೆಸರು ಸ್ವಲ್ಪ ಜಾಸ್ತಿ ಸದ್ದು ಮಾಡುತ್ತೆ.
ಹಾಸನದ ಆಲೂರಿನ ಹುಡುಗ ಪುನೀತ್ ಕೆರೆಹಳ್ಳಿ, ಆ ಒಂದು ಕೆರೆಹಳ್ಳಿ ಅನ್ನೋದು ಪರಿಚಯ ಮಾಡಿಸಿದ್ದೇ ಪುನೀತ್. ಸೊ ಹಾಗಾಗಿ ಎಂದೂ ಕನಸಿನಲ್ಲೂ ನೆನೆಸಿರ್ಲಿಲ್ಲ ಈ ಮಟ್ಟಕ್ಕೆ ತನ್ನ ಬೆಳವಣಿಗೆ ಆಕಸ್ಮಿಕವೋ ಆಘಾತವೋ ಬೆಳೆದಿದೆ. ಹೇಗಿದು?
ಇದನ್ನ ಬೆಳವಣಿಗೆ ಅಂತ ಹೇಳ್ಕೊಳ್ಳೋದಕ್ಕೆ ನಾನು ಸ್ವಲ್ಪ ಮುಜುಗರನೆ ಪಡ್ತೇನೆ. ಇದು ಬೆಳವಣಿಗೆ ಅಂತ ಅಲ್ಲ, ಗುರುತಿಸಿರುವುದು ಅಂತ. ನೋಡಿ, ಪ್ರತಿಯೊಬ್ಬನಲ್ಲೂ ಈ ಹಿಂದುತ್ವದ ಮತ್ತು ಧರ್ಮದ ಪರ ಹೋರಾಡುವ ಕಿಚ್ಚಿದ್ದೇ ಇರುತ್ತೆ. ಜನ ನನ್ನಲ್ಲಿ ಅದನ್ನು ಗುರುತಿಸಿ ನನ್ನನ್ನು ಒಂದು ಹಂತಕ್ಕೆ ತಂದು ನಿಲ್ಲಿಸಿದ್ದಾರೆ. ಪುನೀ ಪ್ರಾಮಾಣಿಕತೆ, ನನ್ನಲ್ಲಿ ಇರ್ತಕ್ಕಂಥ ಪ್ರಾಮಾಣಿಕತೆ ಮತ್ತು ನಿಷ್ಕಲ್ಮಶತೆಗೆ ಜನ ನನ್ನನ್ನು ಗುರುತಿಸಿ ಈ ಮಟ್ಟಕ್ಕೆ ತಂದು ನಿಲ್ಲಿಸಿದ್ದಾರೆ. ನಾನು ಅಷ್ಟೇ ಪ್ರಾಮಾಣಿಕವಾಗಿ ಅವ್ರ ಜೊತೆಗೆ ಮತ್ತು ಆ ಧರ್ಮ ಕಾರ್ಯ ಮಾಡೋದ್ರಲ್ಲಿ ಇರೋದ್ರಿಂದ, ಊರಿನ ಹೆಸರನ್ನ ನಾನು ಆ ಊರಿನಲ್ಲಿ ಹುಟ್ಟಿರೋದ್ರಿಂದ ನನ್ನ ಹೆಸರಿನ ಮುಂದೆ ನನ್ನ ಊರಿನ ಹೆಸರನ್ನ ಇಟ್ಕೊಂಡಿರೋಕೆ ಮೂಲ ಉದ್ದೇಶ, ನಾನು ಆ ಊರಿನಲ್ಲಿ ಜನಿಸಿದ್ದೇನೆ. ಪ್ರತಿಯೊಬ್ಬ ವ್ಯಕ್ತಿಯು ತನ್ನ ಊರಿಗಾಗಿ, ತಾನು ಹುಟ್ಟಿದ ಊರಿಗಾಗಿ, ತಾನು ಹುಟ್ಟಿದ ನಾಡಿಗಾಗಿ, ತಾನು ಹುಟ್ಟಿದ ರಾಷ್ಟ್ರಕ್ಕಾಗಿ ಏನಾದರೂ ಮಾಡಬೇಕು. ಹಾಗಾಗಿ ನನ್ನ ಊರಿನ ಹೆಸರನ್ನು ನನ್ನ ಜೊತೆ ಸೇರ್ಕೊಂಡಿದ್ದೇನೆ ಅಷ್ಟೆ.
ಸುಮಾರು ಐನೂರು ವರ್ಷಗಳ ಕಾಲ ಹೆಚ್ಚಾಗಿ ಭಾರತವನ್ನ ಆಳಿ ಮೆರೆದು ಪ್ರಾಬಲ್ಯವನ್ನ ಬೀಗದಂತ ಒಂದು ಸಮುದಾಯವನ್ನ, ಅಸ್ತಿತ್ವವನ್ನ ಪ್ರಶ್ನೆ ಮಾಡ್ತಾರೆ ಪುನೀತ್ ಕೆರೆಹಳ್ಳಿ. ಪುನೀತ್ ಕೆರೆಹಳ್ಳಿ ಒಬ್ರು ಬಂಡ್ರು.
ಇಲ್ಲ, ಅವರು ಆಳಿದ್ದಲ್ಲ, ನಾವು ಬಿಟ್ಕೊಂಡಿದ್ದಷ್ಟೆ. ಅಂದ್ರೆ ಅವರಿಗೆ ನಮ್ಮನ್ನು ಆಳುವ ಯಾವ ಅರ್ಹತೆ ಯೋಗ್ಯತೆಯೂ ಅವರಿಗೆ ಇರಲಿಲ್ಲ. ನಮ್ಮಲ್ಲಿರುವಂತಹ ಒಡಕು ಮನಸ್ಥಿತಿ ಮತ್ತು ನಮ್ಮಲ್ಲಿದ್ದಂತಹ ತಾರತಮ್ಯಗಳಿಂದ ಅವರು ನಮ್ಮ ರಾಷ್ಟ್ರವನ್ನ ಆಳಿದ್ರು ಅಂತ ಹೇಳಬಹುದೇ ಹೊರತು ಅವರಿಗೆ ಆ ಯೋಗ್ಯತೆನೂ ಇರಲಿಲ್ಲ. ಏ ಪುನೀತ್ ಕೆರೆಹಳ್ಳಿಯಂತಹ ವ್ಯಕ್ತಿನೇ ಬೇಕಂತ ಅಲ್ಲ, ನಮ್ಮ ರಾಷ್ಟ್ರದಲ್ಲಿ ಹುಟ್ಟಿದ ಕೊನೆಯ ಒಬ್ಬ ವ್ಯಕ್ತಿ ಗರ್ಜಿಸಿದ್ರು ಕೂಡ ಅವರ ಧ್ವನಿ ಅಡಗತ್ತೆ. ಇದರಲ್ಲಿ ಯಾವುದೇ ಅತಿಶಯೋಕ್ತಿ ಏನಿಲ್ಲ. ಆಮೇಲೆ ಅವರನ್ನ ಆ ಇಡೀ ಸಮುದಾಯ ಅಂತ ಏನು ಇವತ್ತು ನೀವು ಅದನ್ನು ಹೇಳಿದ್ರಿ, ಅದು ಒಂದು ಸಮುದಾಯ ಮಾತ್ರ ಅಲ್ಲ, ಆ ಇಡೀ ಸಮುದಾಯದ ಮನಸ್ಥಿತಿ ಹಂಗಾಗೋಗಿದೆ. ಅದು ಅದು ಬಂದಿದ್ದೆ ನಮ್ಮ ರಾಷ್ಟ್ರಕ್ಕೆ ಕಾಲಿಟ್ಟಿದ್ದೆ ಇಸ್ಲಾಮೀಕರಣವನ್ನ ಸಂಪೂರ್ಣವಾಗಿ ಭಾರತದಾದ್ಯಂತ ಹರಡಬೇಕು ಅಂತ. ಆ ಹರಡೋದೇನಿದೆ ಅದಕ್ಕೆ ನಾನು ಮದ್ದಾಗಿ ಅಡ್ಡ ನಿಂತಿರ್ತೇನೆ. ನಾನಿರುವವರೆಗೂ ಕೂಡ ನನ್ನ ಜನರನ್ನ ಜಾಗೃತಿಗೊಳಿಸ್ತೀನಿ. ಆ ಮದ್ದು ಆ ಅವ್ರು ಏನಿದ್ದಾರೆ ಇಸ್ಲಾಮೀಕರಣ ಮಾಡಬೇಕು, ಅದಕ್ಕೆ ಪುನೀತ್ ಕೆರೆಹಳ್ಳಿ ಬಹಳ ದೊಡ್ಡ ಶತ್ರುವಾಗಿ ನಿಂತ್ಕೊಂಡೇ ಇರ್ತಾನೆ ಸದಾಕಾಲ.
ಎಲ್ಲಿದ್ದೀರಿ ನೀವು? ಬಹುಸಂಖ್ಯಾತರು ಭಾರತದಲ್ಲಿ ಹಿಂದೂಗಳು, ಅವರ ಆಚರಣೆ, ಅವರ ಒಂದು ವಿಚಾರಗಳಿಗೋಸ್ಕರ ಈಗಲೂ ಹೋರಾಡುವಂತ ಪರಿಸ್ಥಿತಿಯಲ್ಲಿ ನೀವಿದ್ದೀರಿ. ಏನನ್ಸುತ್ತೆ ನಿಮ್ಗೆ?
ಇಲ್ಲ, ಇದು ಹೋರಾಟ ಅಂತ ಅಲ್ಲ. ಏನಂತ ಅಂದ್ರೆ, ಕೆಲವು ಶತಮಾನಗಳ ಕಾಲದಲ್ಲಿ ನಮ್ಮಲ್ಲಿ ಕೂಡ ಕೆಲವೊಂದು ಸಣ್ಣ ಪುಟ್ಟ ತಪ್ಪುಗಳಿಂದಾಗಿ ಇವತ್ತು ನಾವು ಹೋರಾಟ ಮಾಡಿ ನಮ್ಮ ಆಚರಣೆಗಳನ್ನ ಮಾಡುವ ಮಟ್ಟಕ್ಕೆ ಬಂದು ನಿಂತಿದ್ದೇವೆ. ಆ ಶತಮಾನದಲ್ಲಾದ ತಪ್ಪುಗಳು ಮತ್ತೆ ಈ ಶತಮಾನದಲ್ಲಿ ನಾವಿರುವಾಗ ಆಗಬಾರ್ದು. ಸದ್ಯ ಈಗಲಾದ್ರೂ ಅದನ್ನ ತಿದ್ದುಕೊಂಡು ಸರಿಯಾದ ದಾರಿಗೆ ಅದನ್ನ ತೆಗೆದುಕೊಂಡೋಗಿ ನಮ್ಮ ಆಚರಣೆಗಳನ್ನ ಮಾಡೋದಕ್ಕೆ ಹೋರಾಟವನ್ನು ಮಾಡಿಕೊಳ್ಳದಂತಹ ಸ್ಥಿತಿಗೆ ನಮ್ಮ ಮುಂದಿನ ಪೀಳಿಗೆಯನ್ನ ತರಬೇಕಾಗಿದೆ. ನೋಡಿ, ಇವತ್ತು ಹೋರಾಟ ಮಾಡಿ ನಾವು ನಮ್ಮ ಆಚರಣೆಗಳನ್ನ ಮಾಡ್ಕೋಬೇಕಾಗಿದೆ. ಮುಂದಿನ ಪೀಳಿಗೆ ಆಚರಣೆಯನ್ನೇ ಮಾಡೋಕ್ಕಾಗದಂತೆ ಆಗ್ಬಿಡುತ್ತೆ. ಹಾಗಾಗಿ ನಾವು ಈಗ ಕನಿಷ್ಠ ಹೋರಾಟ ಮಾಡೋ ಮಟ್ಟದಲ್ಲಾರು ಇದ್ದೇವೆ, ಮಾಡಬೇಕು.
ಇವತ್ತು ಹಿಂದುತ್ವ, ಹಿಂದೂ ವಿಚಾರಗಳಿಗೆ ಹೋರಾಡ್ತಾ ಇರುವಂತಹ ಪುನೀತ್ ಕೆರೆಹಳ್ಳಿ ಮೇಲೆ ಅನೇಕ ಅನೇಕ ಕೇಸ್ಗಳಿದೆ. ಜಾಮೀನ್ ಮೇಲೆ ಇದ್ದೀರಿ ನೀವು.
ನೀವೊಬ್ಬ ಕ್ರಿಮಿನಲ್.
ಯಾರಿಗೆ ಹೇಳ್ತಾ ಇದ್ದೀರಾ ನೀವು ಕ್ರಿಮಿನಲ್ ಅಂತ? ಯಾರು ಕ್ರಿಮಿನಲ್ಲು? ಈ ರಾಜ್ಯವನ್ನು ಆಳ್ತಾ ಇರ್ತಕ್ಕಂಥ ಮುಖ್ಯಮಂತ್ರಿನೂ ಕೂಡ ಕ್ರಿಮಿನಲ್ಲೇ ನೀವು ಹೇಳೋ ಅರ್ಥಕ್ಕೆ ಹೋದ್ರೆ. ಡಿ ಕೆ ಶಿವಕುಮಾರ್ ಅವರು ಜಾಮೀನ್ ಮೇಲೆ ಇರೋದು ಸರ್, ಅವ್ರಿನ್ನೇನು ಯಾವುದೋ ಪೇಪರ್ ಮೇಲೆ ಇಲ್ಲ ಅಥವಾ ಮತ್ಯಾವ್ದ್ರ ಮೇಲೂ ಇಲ್ಲ. ಡಿ ಕೆ ಶಿವಕುಮಾರ್ ಅಂತ ಹಿಡಿದು congress ನ ಎಲ್ಲ ರಾಜಕಾರಣಿಗಳು ಕೂಡ, ಇವತ್ತಿರ್ತಕ್ಕಂಥ ಎಲ್ಲ ರಾಜಕಾರಣಿಗಳು, ನಾವು ಜನಪ್ರತಿನಿಧಿಗಳು ಅಂತ ಹೇಳಿಕೊಳ್ಳುವ ಪ್ರತಿಯೊಬ್ಬ ರಾಜಕಾರಣಿಯು ಕೂಡ ಬೇಲ್ ಮೇಲೆ ಇರೋದು, ಜಾಮೀನ್ ಮೇಲೆ ಇರೋದು. ಒಬ್ಬ hindu ಹೋರಾಟಗಾರ ಜಾಮೀನ್ ಮೇಲೆ ಇದ್ರೆ ಅವನನ್ನು ಮಾತ್ರ ಯಾಕೆ ಕ್ರಿಮಿನಲ್ ಅಂತ ಕರಿತೀರಿ? ಅದೇ ಕ್ರಿಮಿನಲ್ಗಳಿಗೆ ಮತ ಹಾಕಿ ಜನ ಜನಾರ್ದನ ತೀರ್ಪು ಅಂತ ಹೇಳಿ ಅಲ್ಲಿ ವಿಧಾನಸೌಧದೊಳಗಡೆ ಕುಂತ್ಕೊಂಡಿದಾರಲ್ಲ, ಕೆ ಅವ್ರಿಗೆ ಹೋಗಿ ಹೇಳಿ ನೀವು ನೀವು ಜಾಮೀನ್ ಮೇಲಿದ್ದೀರಿ, ನೀವು ಕ್ರಿಮಿನಲ್ಗಳು ಅಂತ ಹೇಳಿ. ಯಾವುದೋ ಒತ್ತಾಯಕ್ಕೆ, ಯಾವುದೋ ಅಧಿಕಾರಶಾಹಿಗಳ ಒತ್ತಾಯ ಒತ್ತಾಯಕ್ಕಾಗಿ ಯಾವುದೋ ಕಾರ್ಯಾಂಗ ಮತ್ತೊಂದು ಶಾಸಕಾಂಗದ ಹಡಿಯಾಳಾಗಿ ಗುಲಾಮ್ಗಿರಿ ಮಾಡಿಕೊಂಡು ಶಾಸಕಾಂಗದ ಹಡಿಯಾಳಾಗಿ ಕಾರ್ಯಾಂಗ ನನ್ನ ಮೇಲೆ ವಿರುದ್ಧ ನನ್ನ ಹೋರಾಟವನ್ನು ಹತ್ತಿಕ್ಕಬೇಕು ಅಂತ ಸುಳ್ಳು ಮೊಕದ್ದಮೆಗಳನ್ನು ದಾಖಲಿಸಿ ಕ್ರಿಮಿನಲ್ ಅಂತ ಕರೆದು ಮಾಡಿದ್ರೆ ಅದು ಯಾವುದೇ ಕಾರಣಕ್ಕೂ ನಾನು ಕ್ರಿಮಿನಲ್ ಅಂತ ಒಪ್ಪಿಕೊಳ್ಳೋದಕ್ಕೆ ರೆಡಿ ಇಲ್ಲ. ನನ್ನ ನನ್ನ ಹೋರಾಟವನ್ನ, ಗೋರಕ್ಷಣೆಯನ್ನ ನೀವು ಕ್ರಿಮಿನಲ್ ಅಂತ ಕರೆಯೋದಾದ್ರೆ ನಾನು ಕ್ರಿಮಿನಲ್ ಆಗಿ ಇರ್ತೇನೆ.
ಗೋವು ಪೂಜ್ಯನೀಯ ಪ್ರಾಣಿ ಭಾರತ ದೇಶದಲ್ಲಿ. ಆದರೆ ಗೋಭಕ್ಷಣೆಯನ್ನ ಪ್ರಾಚೀನ ಕಾಲದಿಂದಲೂ ಕೂಡ ಭಾರತ ದೇಶದಲ್ಲಿ ಎಲ್ಲರೂ ಮಾಡ್ಕೊಂಡು ಬಂದಿದ್ದಾರೆ, ಬಹುತೇಕ ವರ್ಗದವರು. ಅದು ಹಿಂದುಳಿದ ವರ್ಗ ಇರ್ಬೋದು, ಇನ್ನೊಂದಷ್ಟು ಮತ್ತೊಂದಷ್ಟು.
ಇಲ್ಲ, ಇದು ಮೊದಲು ಇರಲಿಲ್ಲ. ಯಾವಾಗ ನಾವು ಮೊದಲು ಪ್ರಾಚೀನ ಕಾಲದಿಂದ ಇದನ್ನು ಪೂಜನೀಯ ಭಾವನೆಯಲ್ಲೂ ಕೂಡ ನೋಡ್ಕೊಂಡು ಬಂದಿದ್ದೇವೆ. ಮನುಷ್ಯತ್ವ, ಮಾನವೀಯತೆ ಅನ್ನೋದು ಬಹಳಷ್ಟು ಕಾಲ ನಮ್ಮಲ್ಲಿ ಇದ್ದಂಥದ್ದು. ನೀವು ನೋಡಿ, buddha ನಿಂದ ಹಿಡಿದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೂ ಕೂಡ ಗೋ ರಕ್ಷಣೆಯ ಬಗ್ಗೆ ಮಾತಾಡಿದ್ದಾರೆ. ನಾವು ಕನಿಷ್ಠ buddha ನ ಮಾತನ್ನಾದರೂ jain ತೀರ್ಥಂಕರರ ಮಾತುಗಳನ್ನಾದರೂ ಕೂಡ ಅಳವಡಿಸ್ಕೊಳ್ಬೇಕು. ಬಸವಣ್ಣನ ಆದಿವರೆಗೂ ಕೂಡ ಅವರು ಗೋವಿನ ವಿಚಾರದಲ್ಲಿ ಮಹತ್ವಪೂರ್ಣವಾದ ಮಾತುಗಳನ್ನು ಹೇಳಿದ್ದಾರೆ. ಗೋರಕ್ಷಣೆ ಕೇವಲ ಪುನೀತ್ ಕೆರೆಹಳ್ಳಿಯ ಮಾತಲ್ಲ, ಬಸವಣ್ಣನಾಡಿದ ನುಡಿಗಳು, buddha ನಾಡಿದ ನುಡಿಗಳು, ಅಂಬೇಡ್ಕರ್ ಅವರು ಪಸರಿಸಿದ ಮಾತುಗಳು ಗೋರಕ್ಷಣೆ ಆಗಬೇಕು ಅನ್ನೋದು. ನೋಡಿ, ನಾವು ಬೇರೆ ಯಾವುದನ್ನಾದರೂ ಕೂಡ ಮಾಂಸದ ಉದ್ದೇಶಕ್ಕೆ ಸಾಕ್ತೇವೆ. ನೋಡಿ, ನಾವು ಕುರಿಯನ್ನ ಮಾಂಸದ ಉದ್ದೇಶಕ್ಕೆ ಸಾಕ್ತೀವಿ, ಸಾಕುವ ಉದ್ದೇಶ ಮಾಂಸ, ಅದನ್ನ ಮಾಂಸಕ್ಕಾಗಿಯೇ ಸಾಕ್ತೇವೆ. ಕೋಳಿಯನ್ನ ಮಾಂಸಕ್ಕಾಗಿಯೇ ಸಾಕೋದು, ಅದರಿಂದ ಹಾಲು ಕರಿಬೇಕು ಅಥವಾ ಮತ್ತೇನೋ ಸಿಗುತ್ತೆ ಅಂತ ಸಾಕೋದಿಲ್ಲ. ಆದ್ರೆ ಒಂದು ಹಸುವನ್ನು ಸಾಕಬೇಕಾದ್ರೆ ಉದ್ದೇಶ ಹಾಲಾಗಿರುತ್ತೆ. ಹಾಲನ್ನು ಕೊಟ್ಟಂತ ಹಸು ಇನ್ನು ಹಾಲು ಕೊಡೋದಿಲ್ಲ ಅಂದಾಗ ಅದನ್ನ ಮಾಂಸಕ್ಕೆ ಮಾರ್ತೀವಿ ಅನ್ನೋದಿದೆಯಲ್ಲ, ಇದು ಮನುಷ್ಯತ್ವವನ್ನು ಕಳೆದುಕೊಂಡ ಸಮಾಜ ಆಗೋಗುತ್ತೆ. ಹಾಗಾಗಿ ಮಾನವೀಯ ಮೌಲ್ಯಗಳು ಉಳಿಬೇಕು ಅನ್ನೋದಾದ್ರೆ, ಮನುಷ್ಯನಲ್ಲಿ ಮನುಷ್ಯತ್ವ ಬದುಕಿರ್ಬೇಕು ಅನ್ನೋದಾದ್ರೆ, ಇಡೀ ರಾಷ್ಟ್ರ ಭಾರತದ ಪರಂಪರೆ ಉಳಿಬೇಕು ಅಂದ್ರೆ ಗೋವಿನ ಸಂತತಿ ಉಳಿಬೇಕು, ಗೋವಿನ ರಕ್ಷಣೆ ಆಗಬೇಕು.
ಅರೆ, ನೀವು ಒಂದು ಸಂ ಅನ್ಯ ಧರ್ಮೀಯರ ಊಟದ ವಿಚಾರವನ್ನು ಕೂಡ ಪ್ರಸ್ತಾಪ ಮಾಡಿ ಅವರ ಒಂದು ಸಾಂವಿಧಾನಿಕ ಹಕ್ಕನ್ನ ನೀವು ಪ್ರಶ್ನೆ ಮಾಡ್ತಾ ಇದ್ದೀರಿ ಅನಿಸ್ತಾ ಇಲ್ವಾ ಪುನೀತ್ ಕೆರೆಹಳ್ಳಿ ಅವರೇ ನೀವು?
ಯಾವುದ್ರಿ, ಯಾವುದು, ಯಾವ ರಾಷ್ಟ್ರ ಇದು? ಯಾರೋ ಎಲ್ಲಿಂದನೋ ಬಂದು ವಲಸೆ ಬಂದಂತ ಸಮುದಾಯಕ್ಕೆ ನಾವಿಲ್ಲಿ ಅವರ ಆಹಾರಕ್ಕೆ ಬೆಲೆ ಕೊಡ್ತೀವಿ. ಈಗ ಯಾರೋ ಬರ್ತಾನೆ ನಾಳೆ ಮತ್ತೆ ಯಾವ್ದೋ ಅರೇಬಿಕ್ ಕಂಟ್ರಿನೋ ಎಲ್ಲಿನೋ ಬರ್ತಾನೆ, ನಾನು ನವಿಲನ್ನ ಕೊಂದು ತಿಂತೇನೆ, ನನ್ನ ಆಹಾರದ ಹಕ್ಕು ಅಂತಾನೆ. It is possible? ನನ್ನ ರಾಷ್ಟ್ರದಲ್ಲಿ ನವಿಲನ್ನ ಕೊಂದು ತಿನ್ನೋದಕ್ಕೆ ನಾವು ಬಿಡ್ತೀವಾ? ಅದು ಸಾಧ್ಯ ಇದೆಯಾ? ಮತ್ಯಾವುದೋ ರಾಷ್ಟ್ರದವನು ಬರ್ತಾನೆ, ನಾನು ಅಲ್ಲಿ ಜಿಂಕೆ ತಿಂತೇನೆ, ನಿಮ್ಮ ರಾಷ್ಟ್ರದಲ್ಲಿ ನಾನು ನನ್ನ ಆಹಾರದ ಹಕ್ಕು ಜಿಂಕೆ ತಿಂತೀನಿ ಅಂತ ಬರ್ತಾನೆ, ಬಿಡೋದಕ್ಕೆ ಸಾಧ್ಯನಾ? ನನ್ನ ರಾಷ್ಟ್ರ ಪ್ರಾಣಿ ಅಲ್ವಾ ಹುಲಿ, ಹುಲಿಯನ್ನ ಕೊಂದು ನಾನು ತಿಂತೇನೆ ಅಂದ್ರೆ ಬಿಡ್ತೇವಾ? ಹಾಗೆ ಈ ರಾಷ್ಟ್ರಕ್ಕೆ ಆದಂತಹ ಕೆಲವೊಂದು ನಿಯಮಗಳಿದ್ದಾವೆ, ಕೆಲವೊಂದು ಸೈದ್ಧಾಂತಿಕವಾದಂತಹ ನಮ್ಮ ನುಡಿ ನಡೆಗಳಿದ್ದಾವೆ, ಸಂಸ್ಕೃತಿ ಇದೆ, ಸಂಸ್ಕಾರವಿದೆ. ನಾವು ಗೋವನ್ನ ಪೂಜ್ಯನೀಯ ಭಾವನೆಯಿಂದ ನೋಡ್ಕೊಂಡು ಬಂದಿದ್ದೀವಿ. ಇದು ಯಾರದ್ದೋ ಆಹಾರದ ಹಕ್ಕು ಅಂತ ಹೇಳಿದ್ರೆ ಅದನ್ನು ನಾವು ಒಪ್ಪೋದಿಲ್ಲ. ಅದೇ ಅವರವರ ರಾಷ್ಟ್ರಗಳಲ್ಲಿ ಇಟ್ಕೊಳ್ಳಿ. ನನ್ನ ಭಾರತದ ಭೂಮಿಯನ್ನ ಮೆಟ್ಟಿದೀಯಾ ಅಂತ ಅಂದಮೇಲೆ, ಈ ಭಾರತದ ಮಣ್ಣನ್ನು ತುಣಿದ ಮೇಲೆ ನೀನು ಈ ಭಾರತದ ಮಣ್ಣಿನ ತನತನವನ್ನು ಕೂಡ ಒಪ್ಕೊಳ್ಬೇಕು. ಗೋವನ್ನ ಗೋಮಾತೆ ಅಂತ ನೀನು ಒಪ್ಪಿಕೊಳ್ಳೇಬೇಕು.
ಗೋವಿನ ರಕ್ಷಣೆ ಬಗ್ಗೆ, ಹಿಂದುತ್ವ ಬಗ್ಗೆ ಹಿಂದುತ್ವದ ಬಗ್ಗೆ ಪ್ರಶ್ನೆ ಮಾಡುವಂತ ಪುನೀತ್ ಕೆರೆಹಳ್ಳಿ ಅವರು ದಲಿತರ ದೇಗುಲ ಪ್ರವೇಶದ ಬಗ್ಗೆ, ದಲಿತರ ಸಹಪಂಕ್ತಿ ಭೋಜನದ ಬಗ್ಗೆ, ದಲಿತರಿಗಾಗ್ತಾ ಇರುವಂತ ಅವಮಾನಗಳ ಬಗ್ಗೆ ಇಷ್ಟು ಮಟ್ಟದ ಒಂದು ಹೋರಾಟ ಕಾಣ್ತಾ ಇಲ್ಲ.
ಖಂಡಿತವಾಗಿಯೂ ನಾನು ಸಿದ್ಧನಿದ್ದೇನೆ. ನಾನು ಅಕಸ್ಮಾತ್ ಈ ಈ ಹಿಂದೆ ನಾನು ಮಾಡಿಲ್ಲ ಅಂತ ಯಾರಾದರೂ ಹೇಳೋದಾದ್ರೆ ನಾನು ಮೊದಲನೇದಾಗಿ ನಿಮಗೆ ಅದರ ಅದರ ಆ ವಿಚಾರದಲ್ಲಿ ಕ್ಷಮೆ ಕೇಳ್ತೇನೆ. ಆದರೆ ನಾನು ಮಾಡಿದ್ದೇನೆ, ಅದು ನಿಮ್ಮವರೆಗೂ ತಲುಪಿಲ್ಲ. ನಾನು ಅನೇಕ ವಿಚಾರಗಳಲ್ಲಿ ಲಿಂಗದಳ್ಳಿ, ಇದೇ ನಮ್ಮ ಲಿಂಗದಳ್ಳಿಯಲ್ಲಿ ಹೋಗಿ ಅಲ್ಲಿರ್ತಕ್ಕಂತಹ ಜಾತಿ ತಾರತಮ್ಯಗಳನ್ನು ದೂರ ಸರಿಸಿ ಅಲ್ಲಿ ಮನೆ ಮನೆಗೆ ಹೋಗಿ ಆ ಸಾಮರಸ್ಯವನ್ನು ಬೆಸೆಯುವ ಕೆಲಸ ಮಾಡಿದ್ದೇವೆ. ಅನೇಕ ಆದಿ ಕರ್ನಾಟಕದ ಅನೇಕ ಜನಾಂಗದ ಅಲ್ಲಿರ್ತಕ್ಕಂಥ ಹೆಣ್ಣು ಮಕ್ಕಳು ಸಮಸ್ಯೆ ಹೇಳ್ಕೊಂಡು ಬಂದಾಗ ಅದಕ್ಕೆ ಸ್ಪಂದಿಸಿದ್ದೇವೆ. ಅನೇಕ ರೀತಿಯಲ್ಲಿ ನಾವು ಈ ವಿಚಾರವನ್ನ ಸರಿ ಮಾಡಬೇಕು ಅಂತಾನೆ ನಾವು ಪ್ರಯತ್ನ ಪಡ್ತಾ ಇದ್ದೇವೆ. ಖಂಡಿತವಾಗಿಯೂ ಈ ವಿಚಾರವಾಗಿ ಈ ವಿಚಾರವಾಗಿ ನಾನು ಎಂದೆಂದಿಗೂ ಕೂಡ ನಿಮ್ಮ ಜೊತೆಗಿದ್ದೇನೆ. ಯಾರೆಲ್ಲ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ನನ್ನ ಹಿಂದೂಗಳಿದ್ದೀರಿ, ನಿಮಗೆ ಯಾವುದೇ ವಿಚಾರದಲ್ಲಿ ಪುನೀತ್ ಕೆರೆಹಳ್ಳಿಯ ಧ್ವನಿ ಬೇಕಾಗಿದೆ ಅಂತ ಅನ್ನಿಸಿದಾಗ ಖಂಡಿತವಾಗಿಯೂ ನನ್ನ ನಂಬರ್ಗೆ ಕರೆ ಮಾಡಿ, ನಾನು ನಿಮ್ಮ ಜೊತೆಗೆ ಬಂದು ನಿಮ್ಮ ಜೊತೆಯಲ್ಲಿ ನಿಂತು ನಿಮ್ಮ ಆ ವಿಚಾರಗಳಿಗೆ ನಾನು ಧ್ವನಿ ಎತ್ತಿ ಹೋರಾಟವನ್ನು ಮಾಡ್ತೇನೆ. ಆದರೆ ನಮ್ಮ ಗಮನಕ್ಕೂ ಕೆಲವೊಂದ್ಸಲ ಬರೋದಿಲ್ಲ, ಮತ್ತೆ ನಾವು ಮಾಡಿರೋದು ನಿಮ್ಮ ಗಮನಕ್ಕೆ ಬರೋದಿಲ್ಲ. ನೀವೇನು ಈ ವಿಚಾರವನ್ನು ಹೇಳ್ತಾ ಇದ್ದೀರಿ, ಈ ವಿಚಾರದಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಎಲ್ಲ ನನ್ನ hindu ಬಾಂಧವರ ಜೊತೆ ಸದಾಕಾಲ ನಾನು ಜೊತೆಗಿರ್ತೇನೆ, ಇದ್ದೇ ಇರ್ತೇನೆ. ಇದು ಇರಲೇಬೇಕಾದಂತ ಕರ್ತವ್ಯ.
ಪುನೀತ್ ಕೆರೆಹಳ್ಳಿ ಅವರು ಯಾರ್ದೋ ಯಾವುದೋ ಭಾಷಣಕ್ಕೆ ಮಾತಿಗೆ ಸಿಕ್ಬಿದ್ದು ಬೀಡಾಡಿ ಬಲಿಪಶು ಆಗ್ತಾ ಇದ್ದಾರೆ ಅನ್ನೋದೊಂದು ಮಾತು ಓಡಾಡ್ತಾ ಇದೆ.
<laughs> ಯಾವುದೋ ಭಾಷಣಕ್ಕೋ ಯಾವುದೋ ಭಾಷಣಕಾರರ ಮಾತುಗಳಿಗೋ ಬಲಿಯಾಗುವಂತಹ ಮೂರ್ಖ ನಾನು ಅಲ್ವೇ ಅಲ್ಲ. ಮತ್ತು ಭಾಷಣಗಳು ನಮ್ಮನ್ನ ಜಾಗೃತಗೊಳಿಸ್ತಿರ್ತಾವೆ. ಭಾಷಣಗಳನ್ನ ಮಾಡಿರೋದು ಕೇವಲ ಯಾವುದೋ ಒಂದು ವರ್ಗ ಅಂತ ಅಲ್ಲ, ಅಥವಾ ಯಾವುದೋ ಒಬ್ಬ ವ್ಯಕ್ತಿ ಅಂತ ಅಲ್ಲ. ಹಾಗೆ ಭಾಷಣಕ್ಕೆ ಬಲಿಯಾಗಿದ್ದಾನೆ ಅಂತ ಅನ್ನೋದಾದ್ರೆ ಭಾಷಣಗಳನ್ನ ಮಾಡಿರೋರ್ನೆಲ್ಲ ಬಲಿ ತಗೊಳ್ಳೋದಕ್ಕೋಸ್ಕರ ಭಾಷಣ ಮಾಡುದು ಅಂತೀರೇನು? ಇಲ್ಲ. ಅಂಬೇಡ್ಕರ್ ಅವರು ಎಷ್ಟು ಭಾಷಣಗಳನ್ನು ಮಾಡಿದ್ದಾರೆ. ಅವರ ಭಾಷಣಕ್ಕೆ ನಾವು ಚೈತನ್ಯವಾಗಿದ್ದೇವೆ, ಅವರ ಭಾಷಣದಿಂದ ನಾವು ಪ್ರೇರಿತರಾಗಿದ್ದೇವೆ.
ಅಂಬೇಡ್ಕರ್ ಅವರ ಭಾಷಣಕ್ಕೆ ನಾನು ಪ್ರೇರಿತನಾಗಿದ್ದೇನೆ ಅನ್ನೋದಾದ್ರೆ ಅದು ಬಲಿಯಾಗಿದ್ದೇನೆ ಅಂತ ಅಲ್ಲ, ನಾನು ಪ್ರೇರಿತನಾಗಿದ್ದೇನೆ ಅಂತ. ನಾನು ಚಕ್ರವರ್ತಿ ಸೂಲಿಬೆಲೆ ಅವರ ಭಾಷಣಗಳಿಗೆ ಪ್ರೇರಿತನಾಗಿದ್ದೇನೆ ಅಂತ, ಬಲಿಯಾಗಿದ್ದೇನೆ ಅಂತ ಅಲ್ಲ. ವಿದ್ಯಾನಂದ ಶೆಣೈಯವರ ಭಾಷಣಕ್ಕೆ ನಾನು ಪ್ರೇರಿತನಾಗಿದ್ದೇನೆ, ಬಲಿಯಾಗಿಲ್ಲ. ಅಂಬೇಡ್ಕರ್ ಅವರ ಭಾಷಣಕ್ಕೆ ನಾನು ಪ್ರೇರಿತನಾಗಿದ್ದೇನೆ, ಬಲಿಯಾಗಿಲ್ಲ. ಬಲಿ ಏನಾರು ಆಗಿದ್ರೆ ಅದು ಗಾಂಧಿ ಭಾಷಣಕ್ಕೆ ಬಲಿಯಾಗಿದ್ದಾರೆ ಅಂತ ಹೇಳಿ ನಾನು ಒಪ್ಕೊಳ್ತೇನೆ.
ಈಗ ಪೊಲೀಸರ ಆತಿಥ್ಯ ಅನುಭವಿಸಿದಿರಿ, ಸೆರೆವಾಸ ಅನುಭವಿಸಿದಿರಿ, ಕೋರ್ಟು, ಜಾಮೀನು, ಇವೆಲ್ಲ ನಿಮ್ಗೆ ಕೀರ್ತಿನ ಅಥವಾ ನಿಮ್ ಜೀವನದ ಕಪ್ಪು ಚುಕ್ಕೆನಾ ಇದು?
ನನ್ನ ಯಾವುದೇ ಕಾರಣಕ್ಕೂ ಅದು ನನ್ನ ಜೀವನದ ಕಪ್ಪು ಚುಕ್ಕೆ ಆಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಯಾವುದೇ ಕಾರಣಕ್ಕೂ ಅದು ನನ್ನ ಕಪ್ಪು ಚುಕ್ಕೆಗಳು ಅಂತ ನಾನು ಒಪ್ಪಿಕೊಳ್ಳೋದು ಇಲ್ಲ. ನನ್ನ ಇಡೀ ಜೀವಮಾನದಲ್ಲಿ ನಾನು ಅದನ್ನ ಕೀರ್ತಿ ಅಂತ ನಾನು ಹೇಳೋದಿಲ್ಲ. ಯಾಕೆ ಅಂತ ಅಂದ್ರೆ ಅವರು ಒತ್ತಾಯದ ಮೇಲೆ ಸುಳ್ಳು ದೂರುಗಳನ್ನ ಪುನೀತ್ ಕೆರೆಹಳ್ಳಿಯನ್ನ ಹತ್ತಿಕ್ಕೋದಕ್ಕೆ ನಾನು ಹೇಳ್ತೇನೆ, ಇಡೀ ವ್ಯವಸ್ಥೆಯನ್ನ ದುರ್ಬಳಕೆ ಮಾಡಿಕೊಂಡು ಪುನೀತ್ ಕೆರೆಹಳ್ಳಿಯನ್ನ ಹತ್ತಿಕ್ಕೋ ಪ್ರಯತ್ನ ಮಾಡ್ತಿದ್ದಾರೆ ಅಂತ ಅಂದ್ರೆ ಅವರ ಅವ್ರು ನನ್ನನ್ನು ಯಾವ ಲೆವೆಲಲ್ಲಿ ನೋಡ್ತಿದ್ದಾರೆ ಅಂತ ನಾನು ಬಹಳ ಗರ್ವ ಪಡ್ತೇನೆ. ಅಂದ್ರೆ ಪುನೀತ್ ಕೆರೆಹಳ್ಳಿಯನ್ನ ಮುಟ್ಲಿಕ್ಕೆ ಯಾವ ಕಡೆಯಿಂದನೂ ಸಾಧ್ಯ ಇಲ್ಲ. ಕೊನೆಯ ಮಾರ್ಗ ಅಂತ ಏನಾದ್ರೂ ಒಂದಿದ್ರೆ ಅದು ಪೊಲೀಸರನ್ನ ಬಳಸ್ಕೊಳ್ಳೋದು, ಇಲಾಖೆಗಳನ್ನ ದುರ್ಬಳಕೆ ಮಾಡ್ಕೊಳ್ಳೋದು, ಕೇಸ್ ಹಾಕೋದು, ಜೈಲ್ಗೆ ಹಾಕೋದು. ಇದು ಈ ಹಿಂದೆ ಕೂಡ ಮಾಡ್ಕೊಂಡು ಬಂದಿದ್ದಾರೆ. ಸ್ವತಂತ್ರ ನಂತರ ಇಂದಿರಾ ಗಾಂಧಿ ಅವರು ಕೂಡ ತುರ್ತು ಪರಿಸ್ಥಿತಿಯನ್ನೇರಿ ಎಲ್ಲ ಹೋರಾಟಗಾರರನ್ನ ಜೈಲಿಗಟ್ಟಿದ್ರು. ಹಂಗಂತ ಅದನ್ನ ಅವ್ರಿಗೆ ಕಳಂಕ ಅಂತ ಕರೆಯೋಕ್ಕಾಗುತ್ತಾ? ಇಲ್ಲ. ಸಂಗೊಳ್ಳಿ ರಾಯಣ್ಣನನ್ನ ಕರ್ಕೊಂಡೋಗಿ ಜೈಲಿಗೆ ಹಾಕಿದ್ರು. ಹಂಗಂತ ಸಂಗೊಳ್ಳಿ ರಾಯಣ್ಣನವ್ರಿಗೆ ಅದು ಕಪ್ಪು ಚುಕ್ಕೆ ಅನ್ನಕ್ಕಾಗತ್ತಾ? ಇಲ್ಲ. ಭಗತ್ ಸಿಂಗ್, ರಾಜ್ಗುರು, ಸುಖದೇವ್ ಅವ್ರನ್ನ ಕರ್ಕೊಂಡೋಗಿ ಜೈಲಿಗೆ ಹಾಕಿದ್ರು, ಅದನ್ನ ಅವ್ರಿಗೆ ಕಪ್ಪು ಚುಕ್ಕೆ ಅನ್ನಕ್ಕಾಗತ್ತಾ? ಜೈಲಿಗೆ ಹೋದ ಉದ್ದೇಶ ಏನು ಅನ್ನೋದ್ರ ಮೇಲೆ ಅದು ಕಪ್ಪು ಚುಕ್ಕೆಯೋ ಅದು ಕೀರ್ತಿಯೋ ಅನ್ನೋದು ಸಮಾಜ ತೀರ್ಮಾನ ಮಾಡುತ್ತೆ. ಇದನ್ನ ನಾನು ಕೀರ್ತಿ ಅಥವಾ ಕಪ್ಪು ಚುಕ್ಕೆ ಅಂತ ನಾನ್ ತೀರ್ಮಾನ ಮಾಡೋದಿಲ್ಲ, ಅದನ್ನ ಸಮಾಜಕ್ಕೆ ಬಿಡ್ತೇನೆ. ನೀ ಪುನೀತ್ ಕೆರೆಹಳ್ಳಿ ಜೈಲಿಗೆ ಹೋಗಿದ್ರಿಂದ ನಿಮಗೇನು ಬದಲಾವಣೆ ಕಾಣಿಸ್ತು, ಪುನೀತ್ ಕೆರೆಹಳ್ಳಿ ಜೈಲಿಗೆ ಹೋಗಿದ್ರಿಂದ ಪುನೀತ್ ಕೆರೆಹಳ್ಳಿ ನಿಮ್ ಕಣ್ಣಿಗೆ ಹೇಗೆ ಕಾಣ್ತಿದ್ದಾನೆ ಅಂತ ನಾನು ಸಮಾಜದ ದೃಷ್ಟಿಗೆ ಬಿಡ್ತೀನಿ. ಸಮಾಜ ಅದನ್ನ ತೀರ್ಮಾನ ಮಾಡಲಿ, ನಾವ್ ಯಾರು ತೀರ್ಮಾನ ಮಾಡೋಕೆ?
ಈ ಪುನೀತ್ ಕೆರೆಹಳ್ಳಿಯವರ ಈ ಬದಲಾವಣೆ, ಈ ಒಂದು ಕ್ರಾಂತಿಕಾರಿ ನಿಲುವು, ಮನೋಭಾವ ಇವೆಲ್ಲ ಹೀಗೆ ಉಳಿಸ್ಕೊಂಡು ಹೋಗಕ್ಕಾಗುತ್ತಾ ಅಥವಾ ಏನಾದ್ರು ಬದಲಾವಣೆ ಆಗ್ಬಿಡುತ್ತಾ?
ಯಾವುದೇ ಕಾರಣಕ್ಕೂ ಬದಲಾಗೋದಿಲ್ಲ. ತಾಯಿ ಎದೆ ಹಾಲು ಕುಡಿದು ಬೆಳೆದಿರೋ ಪುನೀತ್ ಕೆರೆಹಳ್ಳಿ ಹಿಂದುತ್ವದವನ್ನ ತನ್ನ ಕೊನೆಯ ಉಸಿರಿರೋವರೆಗೂ ಕೂಡ ಇದೇ ರೀತಿ ಇಟ್ಕೊಂಡಿರ್ತಾನೆ. ಯಾವುದೇ ಹಣ, ಆಮಿಷಗಳು, ಅಧಿಕಾರ, ದಾಹಗಳು ನನ್ನನ್ನು ಏನು ಮಾಡೋದಕ್ಕಾಗೋದಿಲ್ಲ. ಹಾಗಾಗಿ ನನ್ನ ದೇಹದ ಕೊನೆಯ ಉಸಿರಿರೋವರೆಗೂ ಕೂಡ ನನ್ನೊಳಗಿನ ಈ ಕ್ರಾಂತಿಯ ಕಿಡಿ ಜೀವಿಸ್ತಾನೆ ಇರುತ್ತೆ. ಇದು ಯಾವತ್ತೂ ಕೂಡ ಆ ಕಿಡಿ ಹಾಗೆಯೇ ಇರ ಹಾಗೇ ಇರುತ್ತೆ. ಆ ಕಿಡಿ ಯಾವತ್ತೂ ನಂದೋದಿಲ್ಲ.
ಈಗ ಕರ್ನಾಟಕ ಹೇಳೋದಾದ್ರೆ ಕರ್ನಾಟಕದ ಒಳಗಡೆ ದಕ್ಷಿಣ ಕನ್ನಡ, ಶಿವಮೊಗ್ಗ, ಮೈಸೂರು, ನಮ್ಮ shivajinagar, ಹೀಗೆ ಅನೇಕ hindu ಯುವಕರ ಕಗ್ಗೊಲೆಗಳಾಗಿದೆ. ಹಾಗಾದ್ರೆ ನಿಮ್ಮ ರಕ್ಷಣೆ ಹೇಗೆ ಸ್ವಾಮಿ?
ನಮ್ಮ ರಕ್ಷಣೆಯನ್ನ ಭಗವಂತ ಮಾಡಬೇಕು, ನಮ್ಮ ರಕ್ಷಣೆಯನ್ನ ಹಿಂದೂಗಳು ಮಾಡ್ತಾರೆ. ನಾವು ನಮ್ಮ ರಕ್ಷಣೆಯನ್ನ ಮಾಡಿಕೊಳ್ಳೋದಕ್ಕೋಸ್ಕರ ಇಲ್ಲಿ ಹೋರಾಟಕ್ಕೆ ಬಂದಿಲ್ಲ. ನಾವು ನಮ್ಮ ಧರ್ಮದ ಜಾಗೃತಿಯನ್ನು ಮೂಡಿಸೋದಕ್ಕೆ ಬಂದಿದ್ದೀವಿ. ನಾವು ಗೋ ರಕ್ಷಣೆಗಾಗಿ ಬಂದಿದ್ದೇವೆ. ನಾವು ನಮ್ಮ ಧರ್ಮದ ಪರ ಹೋರಾಟ ಮಾಡೋಕೆ ಬಂದಿದ್ದೀವಿ ಸರ್. ನಾವು ನಮ್ಮ ರಕ್ಷಣೆ ಮಾಡ್ಕೊಳ್ಳೋದಕ್ಕೋಸ್ಕರ ಇಲ್ಲಿ ಕುಂತ್ಕೊಂಡಿಲ್ಲ. ನಮ್ಮ ರಕ್ಷಣೆ ಮಾಡ್ಬೇಕಾಗಿರೋದು ಸಮಾಜದ ಕರ್ತವ್ಯ. ನಮ್ಮ ರಕ್ಷಣೆಯನ್ನು ಮಾಡ್ಬೇಕಾಗಿರೋದು hindu ನಾಯಕರು, hindu ಲೀಡರ್ಸ್ಗಳು ಅಂತ ಏನ್ ಕರ್ಕೊಂಡಿದ್ದಾರೋ ಅವ್ರಿಗೆ ಬಿಟ್ಟಿದ್ದದು. ನಮ್ಮ ರಕ್ಷಣೆ ಮಾಡ್ಕೊಳ್ಳೋದಕ್ಕೆ ನಾವಿಲ್ಲ. ನಾವು hindu ಸಮಾಜಕ್ಕೆ ಬೇಲಿಯಾಗಿದ್ದೀವಿ. ಬೇಲಿ ರಕ್ಷಣೆಯನ್ನು ಯಾರು ಮಾಡ್ತಾರೆ ಅಂತ ಅಂದ್ರೆ ಅದ್ರ ಮಾಲೀಕ ಮಾಡ್ತಾನೆ.
Hindu ರಕ್ಷಣೆ ವಿಷಯದಲ್ಲಿ ನೀವು ಅನೇಕ ಸಮುದಾಯಗಳನ್ನ ನೀವು ಗುರಿ ಮಾಡಿಸಿ ಟಾರ್ಗೆಟ್ ಮಾಡ್ಕೊಂಡಿದ್ದೀರಿ. ಯಾಕೆ ನಿಮ್ಗೆ ಭಾವೈಕ್ಯ ಭಾರತ ಬೇಡವಾ?
ಯಾವುದು ನೀವು ನೀವು ಹೇಳಿ, ಯಾಕೆ ಸಮುದಾಯ ಸಮುದಾಯ ಅಂತೀರಿ? ಸಮುದಾಯದ ಹೆಸರು ಹೇಳಿ.
ಅಲ್ಪಸಂಖ್ಯಾತರು, ಅವರು ಮುಸಲ್ಮಾನ್ ಇರ್ಬೋದು, ಕ್ರೈಸ್ತರಿರ್ಬೋದು, ನೀವು ಮತಾಂತರ ಮತಾಂತರ ವಿಷಯದಲ್ಲಾಗ್ಲಿ,
ಯಾರು ಅಲ್ಪಸಂಖ್ಯಾತರು? ಮುಸಲ್ಮಾನರನ್ನ ನಾನೆಲ್ಲಿ ಟಾರ್ಗೆಟ್ ಮಾಡಿದ್ದೀನಿ ಹೇಳಿ? ಯಾವ ನಿಮ್ಗೇನ್ ಅನ್ಸುತ್ತೆ ನಾನೆಲ್ಲಿ ಟಾರ್ಗೆಟ್ ಮಾಡಿದ್ದೀನಿ? ಮತಾಂತರ ಮಾಡ್ತಿದ್ದಾರಲ್ಲ, ತಪ್ಪಲ್ವಾ ಅದು?
ಈಗ ನಿಮ್ಮ ಹಿಂದೂ ಧರ್ಮದಲ್ಲೇ ಅನೇಕ ಜನ ಹಿಂಡು ಹಿಂಡಾಗಿ ಗುಳೆ ಹೋದಂತೆ ಹಿಂದೂ ಧರ್ಮವನ್ನ ಬಿಟ್ಟು ಬೇರೆ ಧರ್ಮಗಳಿಗೆ ಮತಾಂತರವಾಗ್ತಾ ಇದ್ದಾರೆ.
ಹಾ ಹಾ ಎಲ್ ಮ ಅದನ್ನೇ ಹೇಳಿದ್ದು, ತಪ್ಪು ಅಂತಾನೆ ಹೇಳ್ತಾ ಇರೋದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಭಾರತದ ಪರಂಪರೆಯಾದ ಬೌದ್ಧ ಧರ್ಮಕ್ಕೆ ಯಾಕೆ ಹೋದ್ರು? ಯಾಕೆ ಅಂತ ಅಂದ್ರೆ ಈ ಕ್ರೈಸ್ತ ಮತ್ತು ಇಸ್ಲಾಂ ಮತಗಳಿಗೆ ಯಾಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೋಗ್ಲಿಲ್ಲ? ಯಾಕೆ ಅಂತ ಅಂದ್ರೆ ನಾವೆಲ್ಲೇ ಇದ್ರೂ ಕೂಡ ನಮ್ಮ ಭಾರತದ ಸಂಸ್ಕೃತಿಯಲ್ಲಿ ಇರ್ಬೇಕು ಅಂತ. ಇಸ್ಲಾಂ ಮತ್ತು ಕ್ರೈಸ್ತ ಯಾವತ್ತೂ ಕೂಡ ಭಾರತದ ಪರಂಪರೆಯನ್ನ, ಭಾರತದ ಸಂಸ್ಕೃತಿ ಸಂಸ್ಕಾರಗಳನ್ನ ಅಳವಡಿಸ್ಕೊಂಡಿಲ್ಲ. ಇವೆಲ್ಲ ಇವೆಲ್ಲವೂ ಕೂಡ ಕೇವಲ ಸಿಟಿಸನ್ಶಿಪ್ ನಲ್ಲಿ ಭಾರತೀಯರಷ್ಟೇ ಅವರು. ಈ ಕ್ರೈಸ್ತರಾಗಿರ್ಬೋದು, ಮುಸಲ್ಮಾನರಾಗಿರ್ಬೋದು, ಕೇವಲ ಸಿಟಿಸನ್ಶಿಪ್ ನಲ್ಲಿ ಭಾರತೀಯನೇ ಹೊರತು ಸಂಸ್ಕೃತಿ ಸಂಸ್ಕಾರಗಳಲ್ಲಿ ಭಾರತೀಯನಲ್ಲ. ಬೌದ್ಧ, ಜೈನ, ಪಾರ್ಸಿ ಮತ್ತು ಭಾರತದ ಪರಂಪರೆ ಉಳ್ಳಂತಹ ಹಿಂದೂಗಳಾಗಿರ್ಬಹುದು, ಬೌದ್ಧರಾಗಿರ್ಬಹುದು, ಜೈನರಾಗಿರ್ಬಹುದು, ಇವರೆಲ್ಲರೂ ಕೂಡ ಸಿಖ್ ಧರ್ಮಗಳಾಗಿರ್ಬೋದು, ಇವೆಲ್ಲವೂ ಭಾರತದ ಪರಂಪರೆ. ನಾವೆಲ್ಲರೂ ಕೂಡ ಈ ಪರಂಪರೆ ಒಳಗೆ ಬದುಕಿದೀವಿ, ಈ ಸಂಸ್ಕೃತಿ ಒಳಗೆ ಬರ್ತಿ ಬದುಕಿದೀವಿ. ನಾನು ಸಂಸ್ಕೃತಿಯಲ್ಲಿ ಭಾರತೀಯ. ಇಸ್ಲಾಂ ಮತ್ತು ಕ್ರೈಸ್ತ ಕೇವಲ ಸಿಟಿಸನ್ಶಿಪ್ ನಲ್ಲಿ ಭಾರತೀಯ ಅಷ್ಟೇ. ಪ್ರತಿಯೊಬ್ಬ ಮುಸಲ್ಮಾನನು ಕೂಡ ಅರೇಬಿಕ್ ಆಗಿರ್ತಾನೆ, ಪ್ರತಿಯೊಬ್ಬ ಈ ಮುಸ್ಲಿಮನು ಕೂಡ ಅರೇಬಿಕ್ ಸಂಸ್ಕೃತಿಯನ್ನ ಫಾಲೋ ಮಾಡ್ತಾ ಇರ್ತಾನೆ. ಪ್ರತಿಯೊಬ್ಬ ಕ್ರೈಸ್ತನು ಕೂಡ ಅವನು ಯಾವುದೋ ಕ್ರೈಸ್ತ ಸ ಎಲ್ಲೋ ಹುಟ್ಟಿದಂತಹ, ಯಾವುದೋ ದೇಶದಲ್ಲಿ ಹುಟ್ಟಿದಂತಹ ಆ ಕ್ರೈಸ್ತರ ಸಂಸ್ಕೃತಿಯನ್ನು ಫಾಲೋ ಮಾಡ್ತಾ ಇರ್ತಾನೆ. ಆದ್ರೆ ನಾನು ಬುದ್ಧನಾಗಿರ್ಲಿ, ಜೈನನಾಗಿರ್ಲಿ, ನಾನು ಸಿಖ್ಖನಾಗಿರ್ಲಿ, ನಾನು ಹಿಂದೂ ಆಗಿರ್ಲಿ, ನಾನು ಫಾಲೋ ಮಾಡೋದು ಭಾರತದ ಸಂಸ್ಕೃತಿಯನ್ನ, ಈ ನೆಲದ ಸಂಸ್ಕೃತಿಯನ್ನ. ಹಾಗಾಗಿ ಈ ನೆಲದ ವಿರುದ್ಧ ನಮ್ಮ ಜನರನ್ನ ತೆಗೆದುಕೊಂಡು ಹೋಗ್ತೀವಿ, ಮತ್ತೆ ಯಾವುದಕ್ಕೋ ಮತಾಂತರ ಮಾಡ್ತೀವಿ ಅನ್ನೋದಾದ್ರೆ ಪುನೀತ್ ಕೆರೆಹಳ್ಳಿ ಸದಾಕಾಲ ಅದ್ರ ವಿರುದ್ಧ ಹೋರಾಟ ಮಾಡ್ತಾನೆ. ತಪ್ಪೇನು?
ನಮ್ಮ ಈ ಸಂದರ್ಶನದ ಮುಂದಿನ ಭಾಗ ಹೀಗೆ ಮುಂದುವರಿಯುತ್ತೆ. ಬನ್ನಿ, ಆ ಸಂದರ್ಶನದಲ್ಲಿ ಇನ್ನೂ ಅನೇಕ ಕುತೂಹಲಕರ ಪ್ರಶ್ನೆಗಳಿದ್ದಾವೆ. ಅವುಗಳಿಗೆ ಪುನೀತ್ ಕೆರೆಹಳ್ಳಿಯವರು ಏನು ಉತ್ತರ ಕೊಡ್ತಾರೆ ಅಂತ ಕೂಡ ಅಷ್ಟೇ ಆಸಕ್ತಿಯಿಂದ ನೋಡೋಣ.
Rajadhari T V, ಅಡೆತಡೆಯಿಲ್ಲದ ಪ್ರಜಾದಾರಿ.